ಚಿಕ್ಕ ಹಂದಿ ಮರಿನ prayoga ಮಾಡಿ ಅವ್ರ ಬಾಗ್ಲಲ್ಲಿ, ಅವ್ರ ಮನೆ ಬಾಗ್ಲಲ್ಲೇ ಹಾಕಿರೋದು.
ಹ್ಞೂ
ಅಂದರೆ ಒಂದಡಿ ಗುಂಡಿ ತೋಡ್ಬಿಟ್ಟು ಫ್ಲಾಟ್ ಥರ ಅದ್ರ ಮೇಲೆ ಇಟ್ಟು 4 ಥರ ಅವ್ರ ಮುಂದೆ.
ಓಕೆ. ಹ್ಞೂ ಹ್ಞೂ ಸೊ ಅವ್ರ ಕಣ್ಮುಂದೆನೇ ಹಾಕಿರೋದೇ ಇಲ್ಲ ಅವ್ರಿಗೆ ಗೊತ್ತಿಲ್ದಿರ?
ಹೌದು, ಇವ್ರಿಗೆ ಗೊತ್ತೇ ಆಗಿಲ್ಲ. ಅವರು ಏನು ತಿಳ್ಕೊಂಡಿದ್ದಾರೆ, ನಮಗೇನೋ ಒಳ್ಳೇದು ಮಾಡೋಕ್ಕೆ ಬಂದಿದ್ದಾರೆ.
ಹಾಂ. ಹ್ಞೂ ಬಾಡಿಯಲ್ಲಿ ಸಿಮ್ಟಮ್ಸ್ ಏನೆಲ್ಲ ಆಗುತ್ತೆ?
ಸಿಮ್ಟಮ್ಸ್ ಅಂದರೆ ಈ ನೀರು ಹತ್ತಂಗೆ ಹತ್ತೋದು, ಹುಳ ಯಾವ್ದಾರು ಹತ್ತುತ್ತಲ್ಲ ಆ ಥರ ಹತ್ತೋದು, ಬಾಡಿಲೆಲ್ಲ ಓಡಾಡೋದು, ಸಿಕ್ಕಾಪಟ್ಟೆ ಕಾಲು ಹಿಡ್ಕೊಳೋದು, ಬೆನ್ನು ಬರುತ್ತೆ, ಕತ್ತಲೆಲ್ಲ ಕುತ್ಕೊಂಡಂಗೆ ಆಗೋದು.
ಹ್ಞೂ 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 ಹ್ಞೂ
ಯಾವುದೇ ಕೆಲ್ಸಕ್ಕೆ ಹೋದ್ರೂ ಅಲ್ಲಿ ಗಲಾಟೆ ಮಾಡ್ಕೊಂಬರೋರು.
ಹ್ಞೂ
ಅವ್ರ ಮನೆಗೆ ಹೋಗಿ ಕಾಲು ಇಕ್ತಿನಂಗೆ ಕಾಲನ್ನ ಹಿಡ್ಕೊಂಬಿಡ್ತು ನಮ್ಮದು, ಎರಡು ಕಾಲು ಹಿಡ್ಕೊಂಬಿಟ್ಟಿತ್ತು.
ನಿಮಗೆ ನಿಮಗೆ ಸೊ ಯಾವ ಥರ ಅದು ಹಿಡ್ಕೊಂಡಿರೋ ಥರ ಅಂದರೆ?
ಹಾಂ, ಯಾವ ಥರ ಅಂದರೆ ಹಿಂಗೆ ನಾವು ಜವ್ ಹಿಡ್ದಂಗೆ ಹಿಡ್ಕೊಂಡಿರ್ತದಲ್ಲ, ಒಂದು ಕುತ್ಕೊಂಡಾಗ ಜವ್ ಹಿಡ್ಕೊಂಡಿರ್ತದೆ, ಆ ಥರ ಅಲ್ಲಿ ಕಾಲು ಮನೆಯೊಳಗೆ ಕಾಲಿಕ್ತಿನಂಗೆ ಹಿಡ್ಕೊಂಬಿಡ್ತು.
ಹ್ಞೂ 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 ಜೋಮ್ ಹಿಡ್ಕೊಳೋ ಥರ. ಹ್ಞೂ
ಅದನ್ನು ತೆಗಿಬೇಕು ಅಂದರೆ ನಾನು ತೆಗಿಲಿಲ್ಲ ಅಲ್ಲಿ ಮನೆಗೆ ಹೋದಾಗ.
ಮತ್ತೆ ಹೆಂಗೆ ಕ್ಲಿಯರ್ ಆಯಿತು?
ಇಲ್ಲೇ ಇರೋಷ್ಟು ಅವು ಏನು ಮಾಡಿದ್ನಲ್ಲ ಮಾಂತ್ರಿಕ, ಅವನ್ನೇ ಕರ್ಕೊಂಬಂದು ಅವನ ಕೈಲೇ ತೆಗ್ಸ್ತು.
ಹ್ಞೂ
ಬಾಡಿ ಪೇನು, ರಕ್ತ ಬೀಳೋದು, ಮತ್ತು ಎಲ್ಲೂ ಕೆಲಸ ಕಾರ್ಯ ಆಗಲ್ಲ, ಎಲ್ಲಾದರೂ ಲಾಸು ಲಾಸು, ಜಗಳ ಮಾಡ್ಕೊಂಬರೋದು, ಯಾರೂ ಮರ್ಯಾದೆ ಕೊಡಲ್ಲ, ಅವರು ಬೆಲೆನೇ ಕೊಡಲ್ಲ ಅವ್ರ ಮಾತಿಗೆ.
ಹ್ಞೂ ಹ್ಞೂ
ಆ ಥರ ಜನಗಳು ಯಾರೂ ನಂಬಲ್ಲ ಅವ್ರನ್ನ.
ಹ್ಞೂ ಸಮಾಜದಲ್ಲಿ ಅವ್ರಿಗೆ ಗೌರವ ಇರಲಿಲ್ಲ.
ಗೌರವ ಇರೋದು ಎಲ್ಲ ಉಲ್ಟಾ ಆಗಿರೋದು.
ಹ್ಞೂ ನಮಸ್ಕಾರ ವೀಕ್ಷಕರೇ.
ವೀಕ್ಷಕ.
ಸೊ naveen ಅವರೊಂದು ವರಾಹಿ ಪ್ರಯೋಗಕ್ಕೆ ಸಂಬಂಧಪಟ್ಟಂಗೆ ಒಂದು prayoga ಯಾರಿಗೋ ಅಥವಾ ಒಬ್ರಿಗೆ ಎಫೆಕ್ಟ್ ಆಗಿತ್ತು. ಸೊ ಅದರದ್ದೊಂದು ಅನುಭವ ಅವ್ರಿಗಾಗೈತೆ, ಅದನ್ನು ಹೋಗಿ ಸಾಲ್ವ್ ಮಾಡಿಕೊಟ್ಟು ಬಂದಿದ್ದಾರೆ. ಬಟ್ ಆ ಎಫೆಕ್ಟು ಯಾವ ರೀತಿ ಆಗಿತ್ತು, ಏನಾಗಿತ್ತು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತಾವ್ರೆ. ಸೊ ವರಾಹಿ ಪ್ರಯೋಗದ್ದು ಒಂದು ಕೇಸ್ ನೀವು ಅಟೆಂಡ್ ಮಾಡಿದ್ದೀರಾ.
ಹ್ಞೂ
ಸೊ ಅದು ಎಲ್ಲಿ ಏನು ಅಂತಾದರೆ ತಿಳಿಸಿ, ಬಟ್ ಯಾವ ಥರದ್ದು ಎಫೆಕ್ಟ್ ಆಗಿತ್ತು, ಹೇಗೆ ಅದನ್ನು ಸರ್ವ್ ಮಾಡಿಕೊಟ್ರಿ?
ಹ್ಞೂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನ್ವೇ ಶ್ರೀ ಗುರುಭ್ಯೋ ನಮಃ. ವಾರಾಹಿ prayoga ಲಾಸ್ಟ್ 3 ತಿಂಗಳಿಂದ ಒಂದು ಕ್ಲಿಯರ್ ಮಾಡಿಕೊಟ್ಟಿದ್ದೆ.
ಹ್ಞೂ
ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ ಏನು ಮಾಡಿ, ಶತ್ರುಗಳು ಅವರು ಯಾರಿಗೆ ಮಾಡಬೇಕಿತ್ತು ಅವ್ರ ಮನೇಲೇ ಊತಾಕಿದ್ದಾರೆ. ಎಷ್ಟೇ ಪ್ರಯತ್ನ ಮಾಡಿದ್ರು ಅವ್ರಿಗೆ ಸಿಗ್ತಲೇ ಇರಲಿಲ್ಲ. ನಾನು ಅವ್ರಿಗೆ ಚೆಕ್ ಮಾಡಿ ಹೇಳಿದಾಗ, ನಿಮ್ಮ ಮನೇಲಿ ಒಂದು ಶಂಕ ಇದೆ, ಅದರಲ್ಲಿ ಇಟ್ಟಿದ್ದಾರೆ, ನೋಡಿ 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 ಅಂತ ಸಿಕ್ಕಾಪಟ್ಟೆ ಅವ್ರಿಗೆ ಹೇಳಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಅವರು ಗೊತ್ತೇ ಆಗಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಅದು ಅವ್ರನ್ನ ಮರವಾಗಿ ಮಾಡ್ತಿತ್ತು, ಮರೆಸ್ತಾಯಿತ್ತು ಇಡೀ ಕುಟುಂಬಕ್ಕೇ ಮಾಡಿ.
ಮರೆಸ್ತಾ ಇತ್ತು.
ಅವರು ಚಿಕ್ಕಪ್ಪ ದೊಡ್ಡಪ್ಪತಿರೇನೆ ಇವನು ಬೆಳೀತಾ ಇದ್ದಾನೆ, ಎಲೆಕ್ಷನಲ್ಲೆಲ್ಲ ಗೆದ್ದೋನೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಗೊತ್ತಿಲ್ಲದಂಗೆ ಇವನು ಯಾರು ಮಾಡಿಸಿದ್ದಾರೆ ಅವರ ಮಾಂತ್ರಿಕನೇ ಹೋಗ್ಬಿಟ್ಟು ಅವ್ರ ಮನೇಲೇ ಡೈರೆಕ್ಟಾಗಿ ಮಾಡಿಕ್ಕಿರೋದು.
ಹ್ಞೂ ಹ್ಞೂ ಸೊ ಹೆಂಗದು ಅಲೋ ಹೆಂಗಾಗುತ್ತೆ ಮನೆ ಒಳಗಡೆ ಹೋಗಿ ಮಾಡೋಕ್ಕೆ?
ಹೆಂಗೆ ಅಂದರೆ ಇವ್ರಿಗೆ ಕಷ್ಟ. ಫಸ್ಟು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ತೊಂದರೆನ.
ಹ್ಞೂ
ತೊಂದರೆ ಮಾಡಿದಾಗ ಇವ್ರು ಹುಷಾರಿಲ್ದಂಗೆ ಆದಾಗ ಇವ್ರ ಚಿಕ್ಕಪ್ಪನ ಮಗನೇ ಕರ್ಕೊಂಡೋಗಿದ್ದಾನೆ ಅವ್ರ ಹತ್ರಕ್ಕೆ, ಮಾಂತ್ರಿಕನ ಹತ್ರಕ್ಕೆ ಕರ್ಕೊಂಡೋಗಿ ಬಾ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳಿ ತಿರ್ಗಾ ಅವ್ರನ್ನೇ ಕರ್ಕೊಂಬಂದು ಅವ್ರ ಮನೆಯೊಳಗೆಲ್ಲ ಊತಾಕ್ಸಿರೋದು.
ಹ್ಞೂ ಹಾಂ ಹ್ಞೂ
ವಾರಾಹಿ ಚಿಕ್ಕ ಹಂದಿ ಮರಿನ prayoga ಮಾಡಿ ಅವ್ರ ಬಾಗ್ಲಲ್ಲಿ, ಅವ್ರ ಮನೆ ಬಾಗ್ಲಲ್ಲೇ ಹಾಕಿರೋದು.
ಹ್ಞೂ
ಅಂದರೆ ಒಂದಡಿ ಗುಂಡಿ ತೋಡ್ಬಿಟ್ಟು ಫ್ಲಾಟ್ ಥರ ಅದ್ರ ಮೇಲೆ ಇಟ್ಟು ನಾಲ್ಕು ಥರ ಅವ್ರ ಮುಂದೆ.
ಓಕೆ. ಹ್ಞೂ ಹ್ಞೂ ಸೊ ಅವ್ರ ಕಣ್ಮುಂದೆನೇ ಹಾಕಿರೋದೇ ಇಲ್ಲ ಅವ್ರಿಗೆ ಗೊತ್ತಿಲ್ದಿರ?
ಹೌದು, ಇವ್ರಿಗೆ ಗೊತ್ತೇ ಆಗಿಲ್ಲ. ಅವರು ಏನು ತಿಳ್ಕೊಂಡಿದ್ದಾರೆ, ನಮಗೇನೋ ಒಳ್ಳೇದು ಮಾಡೋಕ್ಕೆ ಬಂದಿದ್ದಾರೆ ಅನ್ನೋದು ಇವ್ರ ಭಾವನೆ.
ಹಾಂ ಹ್ಞೂ ಹ್ಞೂ ಓಕೆ.
ಇವ್ರು ಏನು ಮಾಡಿದ್ದಾರೆ, ಇವು ಹೋಗ್ಬಿಟ್ಟು ಇವ್ರ ಕೆಲಸ ಆಗಬೇಕಲ್ಲ, ಇವನಿಗೆ ಒಂದು 50-60 ಸಾವಿರ ಕೊಟ್ಟು ಮಾಂತ್ರಿಕನಿಗೆ ಅದು prayoga ಮಾಡಿಸಿದ್ದಾರೆ ಅವ್ರ ಮನೇಲೇ.
ಹ್ಞೂ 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 ಹ್ಞೂ
ಅವ್ರ ಕೈಲೇ ಎಲ್ಲ ಐಟಮ್ ತರಿಸಿ, ಹೌದು, ಅವ್ರ ಕೈಲೇ ಐಟಮ್ ತರಿಸಿ ಅವ್ರ ಮನೆಗೆ ಮಾಡಿ ಇಟ್ಟಿರೋದು.
ಸೊ ಅವ್ರಿಗೆ ಗೊತ್ತಿಲ್ದಿರ ಅವ್ರ ಕೈಯಲ್ಲೇ ಮಾಡಿಸಿದ್ದಾರೆ. ಹ್ಞೂ
ಯಾವ ಥರ ಮಾಡಿದ್ದಾನೆ ಅಂದರೆ, ಅವನು ಒಂದು ಚಿಕ್ಕ ಹಂದಿ ಮರಿ ತಗೊಂಡು ಅದಕ್ಕೆ ವಾರಾಹಿ prayoga ಮಂತ್ರ prayoga ಮಾಡಿ ಬಾಯಿಗೆ ಏನೇನೋ ಇಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಇಟ್ಬಿಟ್ಟು ಆಮೇಲೆ ಈ ಥರ ಚಿಕ್ಕ ಚಿಕ್ಕ ಕುಡಿಕೆನ ಸುತ್ತ ಊತಾಕಿದ್ರು, ಅವ್ರ ಕೈಲೇ ಊತಾಕ್ಸಿದ್ರು. ಇವು ಆಮೇಲೆ ಫಸ್ಟ್ ಟೈಮ್ ಅವರು ಮಾಡಿದಾಗ ಇವ್ರಿಗೊಂದು ಸ್ವಲ್ಪ ರಿಲೀಫ್ ಆಗಿದೆ.
ಹ್ಞೂ ಓಕೆ.
ಅದು ಪಾಸಿಟಿವ್ ಆಗಿ ಕ್ರಿಯೇಟ್ ಆಗಿ ಆಮೇಲೆ ನೆಗೆಟಿವ್ ಕ್ರಿಯೇಟ್ ಆಗಿದೆ.
ಹ್ಞೂ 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 ಇದು ಹೆಂಗಾಗುತ್ತೆ? ಯಾಕಂದರೆ ನೆಗೆಟಿವ್ ಮಾಡಿ ಆದಮೇಲೆ ಎಕ್ದಮ್ ಫಸ್ಟೇ ನೆಗೆಟಿವ್ ಆಗಿ ಹೊಡಿಬೇಕಿತ್ತು, ಪಾಸಿಟಿವ್ ಆಗಿ ಹೆಂಗೆ ಬಂತು?
ಇವನ ಮಂತ್ರಶಕ್ತಿಯಿಂದ ಅದು ಪಾಸಿಟಿವ್ ಆಗೇ ಇರ್ತದೆ.
ಹ್ಞೂ
ಇವನ ಮಂತ್ರಶಕ್ತಿಯಿಂದ ಅದು ಪಾಸಿಟಿವ್ ಆಗಿ ಇರ್ತದೆ.
ಹ್ಞೂ
ಆಮೇಲೆ ಇವರು ಯಾವಾಗ ಸುತ್ತಕಾದವರೆಲ್ಲ ಓಡಾಡ್ತಾರೆ, ಅದು ನೆಗೆಟಿವ್ ಆಗಿ ಕನ್ವರ್ಟ್ ಆಗಿಬಿಡ್ತದೆ.
ಹ್ಞೂ ಹ್ಞೂ
ಕನ್ವರ್ಟ್ ಆದಾಗ ಇವರು ಎಷ್ಟು ಜನ ಇದ್ದಾರೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಮನೇಲಿ, ಅವ್ರಿಗೆ ಕಾಲಿಂದ ಏರೋದು ಮೇಲ್ಗಡೆಗೆ.
ಹ್ಞೂ ಹ್ಞೂ ಯಾವ ಥರ ಅವ್ರಿಗೆ ಈ ಒಂದು ಬಾಡಿಯಲ್ಲಿ ಸಿಮ್ಟಮ್ಸ್ ಏನೆಲ್ಲ ಆಗುತ್ತೆ?
ಸಿಮ್ಟಮ್ಸ್ ಅಂದರೆ ಈ ನೀರು ಹತ್ತಂಗೆ ಹತ್ತೋದು, ಹುಳ ಯಾವ್ದಾರು ಹತ್ತುತ್ತಲ್ಲ ಆ ಥರ ಹತ್ತೋದು, ಬಾಡಿಲೆಲ್ಲ ಓಡಾಡೋದು, ಸಿಕ್ಕಾಪಟ್ಟೆ ಕಾಲು ಹಿಡ್ಕೊಳೋದು, ಬೆನ್ನು ಬರುತ್ತೆ, ಕತ್ತಲೆಲ್ಲ ಕುತ್ಕೊಂಡಂಗೆ ಆಗೋದು.
ಹ್ಞೂ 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 ಹ್ಞೂ
ಯಾವುದೇ ಕೆಲ್ಸಕ್ಕೆ ಹೋದ್ರೂ ಅಲ್ಲಿ ಗಲಾಟೆ ಮಾಡ್ಕೊಂಬರೋರು.
ಹ್ಞೂ ಹ್ಞೂ
ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆಗೆ ಅವ್ರ ರಕ್ತ ಮನೇಲಿ ಚೆಲ್ಲೋದು, ಅಂದರೆ ಏನಾರ ಹೋಗಿ ಏಟ್ ಮಾಡ್ಕೊಂಡು ರಕ್ತ ಚೆಲ್ಲಬೇಕಿತ್ತು.
ಅವ್ರಿಗೆ ಗೊತ್ತಿಲ್ದಿರ ಏಟುಗಳಾಗವು.
ಗೊತ್ತಿಲ್ದಲೇ ಆಗಿ ಈ ಥರ ಎಲ್ಲ ಆಗ್ತಾಯಿದೆ.
ಹ್ಞೂ
ಮತ್ತು ಇವರು ಎಲ್ಲ ಕಡೆಯೂ ಓಡಾಡ್ಬಿಟ್ಟಿದ್ದಾರೆ, ತುಂಬ ಬೇರೆ ಕಡೆ ಎಲ್ಲ ಕಡೆ ಓಡಾಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಫಸ್ಟು ಇಲ್ಲಿ ನಾನು ಕ್ಲಿಯರ್ ಮಾಡಿದೆ.
ಹ್ಞೂ ಹ್ಞೂ
ಫಸ್ಟ್ ಟೈಮು ಕ್ಲಿಯರ್ ಮಾಡಿದಾಗ ಒಂದು ಸ್ವಲ್ಪ ದಿನವರೆಗೂ ಸುಮ್ಮನೆ ಇದ್ದರು.
ಹ್ಞೂ
ತಿರ್ಗಾ ಮತ್ತೆ ಅದೇ ಸಿಮ್ಟಮ್ಸು ಸ್ಟಾರ್ಟ್ ಆಯಿತು.
ಸೊ ಅಂದರೆ ಇಲ್ಲಿಂದ ನೀವು ಮಾಡಿದ್ದು ಅದು ವರ್ಕ್ ಆಗಿಲ್ಲ.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟಾರೆ. ವರ್ಕ್ ಆಗಿದೆ, ಒಂದು ತಿಂಗಳು ಹೊತ್ತಿಗೆ ಚೆನ್ನಾಗಿದ್ದರು.
ಹಾಂ.
ತಿರ್ಗಾ ಮತ್ತೆ ನಾನು ಅವ್ರ ಮನೆಗೆ ಹೋದೆ.
ಹ್ಞೂ
ಅವ್ರ ಮನೆಗೆ ಹೋಗಿ ಕಾಲು ಇಕ್ತಿನಂಗೆ ಕಾಲು ಹಿಡ್ಕೊಂಬಿಡ್ತು ನಮ್ಮದು, ಎರಡು ಕಾಲು ಹಿಡ್ಕೊಂಬಿಟ್ಟಿತ್ತು.
ನಿಮಗೆ ಹಾಂ.
ಹಾಂ,
ಸೊ ಯಾವ ಥರ ಅದು ನಾನು ಇಟ್ಕೊಂಡಿರೋ ಥರ ಅಂದರೆ?
ಯಾವ ಥರ ಅಂದರೆ ಹಿಂಗೆ ನಾವು ಜವ್ವು ಹಿಡ್ದಂಗೆ ಹಿಡ್ಕೊಂಡಿರ್ತದಲ್ಲ, ಒಂದು ಕುತ್ಕೊಂಡಾಗ ಜವ್ವು ಹಿಡ್ಕೊಂಡಿರ್ತದೆ, ಆ ಥರ ಅಲ್ಲಿ ಕಾಲು ಮನೆಯೊಳಗೆ ಕಾಲಿಕ್ತಿನಂಗೆ ಹಿಡ್ಕೊಂಬಿಡ್ತು.
ಹ್ಞೂ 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 ಜೋಮ್ ಹಿಡ್ಕೊಳೋ ಥರ. ಹ್ಞೂ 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 ಸೊ ಅದು ಎಫೆಕ್ಟ್ ನಿಮಗೆ ಹೊಡೆತು.
ಎಫೆಕ್ಟ್ ಹೊಡೀತು.
ಹ್ಞೂ
ಹೊಡೆದಿದ್ದು ಇವಾಗ 2 ತಿಂಗಳ ಗಂಟ ಅದ್ರದ್ದು ಪವರ್ ಇತ್ತು ಇನ್ನು.
ಹ್ಞೂ ಹ್ಞೂ
ಆಮೇಲೆ ನಾವು ಹರಿಯೋ ನೀರಿಗೆ ಹೋಗ್ಬಿಟ್ಟು ಅದನ್ನು ಡಿಸ್ಕನೆಕ್ಟ್ ಮಾಡಿದ್ದಾಯಿತು.
ಹ್ಞೂ
ಅದು ಹೆಂಗೆ ಪ್ರಯೋಗ ಮಾಡಿದ್ದಾರೆ ಅಂದರೆ, ಅಲ್ಲಿ ಮನೆಗೆ ಯಾರು ಹೋಗ್ತಾರೆ ಅವ್ರಿಗೆ ಅದು ಅಟ್ಯಾಕ್ ಮಾಡುತ್ತೆ.
ಹ್ಞೂ
ಆ ಮನೆ ಸುತ್ತನೇ ಸುತ್ತತ್ತೆ. ಅವ್ರು ಏನೇನು ಸುತ್ತ ಇಕ್ಕಿದ್ರು ಕುಟಿಕೆಗಳು, ಮಡಿಕೆ ಮತ್ತು ಪಂಚಲೋಹದ ಮಳೆ, ಆ ಮಂತ್ರಶಕ್ತಿ ಇತ್ತಲ್ಲ ತಗಡೆಲ್ಲ, ಅದು ಅಲ್ಲೇ ಸುತ್ತಿತ್ತು
ಹ್ಞೂ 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 ಹ್ಞೂ. ಸೊ ಮನೆ ಅದು ನೆಗೆಟಿವ್ ಆಗಿ ಕನ್ವರ್ಟ್ ಆಗಿತ್ತು.
ಮನೆ ಒಳಗೇನೆ. ಎಷ್ಟು ಜನ ಇದ್ದಾರೆ ಎಲ್ಲರಿಗೂ ಎಫೆಕ್ಟು. ಒಬ್ಬೊಬ್ರಿಗೆ ಒಂದೊಂದು ದಿವಸ ಒಬ್ಬೊಬ್ರಿಗೆ ಒಂದೊಂದು ಥರ ಬರೋದು ಎಫೆಕ್ಟ್ಗಳು.
ಯಾವ ಊರಿದು?
ಇದು ಬಂದು ನಮ್ಮ ಬೆಂಗಳೂರಿಂದ ಆಚೆನೇ.
ಹ್ಞೂ
ಅವರು ವೀಡಿಯೋದಲ್ಲಿ ಮಾತಾಡಿ ಅಂದರೆ ಮಾತಾಡಲಿಲ್ಲ ಅವರು, ಒಂದು ಸ್ವಲ್ಪ ಹೆಸರು ಮಾಡಿರೋರಂತೆ.
ಹ್ಞೂ ಹ್ಞೂ.
ಹಾಗಾಗಿ ನಾವು ಹೋಗ್ಬಿಟ್ಟು ಅದನ್ನೆಲ್ಲ ಅದನ್ನು ತೆಗಿಬೇಕು ಅಂದರೆ ನಾನು ತೆಗಿಲಿಲ್ಲ ಅಲ್ಲಿ ಮನೆಗೆ ಹೋದಾಗ.
ಮತ್ತೆ ಹೆಂಗೆ ಕ್ಲಿಯರ್ ಆಯಿತು?
ಇಲ್ಲೇ ಇರೋ ಟ್ವಿಸ್ಟು, ಅವು ಏನು ಮಾಡಿದ್ನಲ್ಲ ಮಾಂತ್ರಿಕ, ಅವನ್ನೇ ಕರ್ಕೊಂಬಂದು ಅವನ ಕೈಲೇ ತೆಗ್ಸ್ತು.
ಹ್ಞೂ. ಅವನು ಬಂದ?
ಅವ್ನು ಬರೋಕೆ ಅವ್ನು ಪ್ಲ್ಯಾನ್ ಮಾಡ್ದೆ. ಮನೆಗೆ ಹೋದಾಗ ನನಗೇನು ಕಾಲು ಹಿಡ್ಕಂತಲ್ಲ, ಅದು ಆಂಜನೇಯ ಸ್ವಾಮಿನ ಕೇಳ್ಕೊಂಡು ಮತ್ತು ನಾನು ಗುರುಗೆ ಫೋನ್ ಮಾಡಿದೆ, ಹಿಂಗೆ ಬಂದಿದ್ದೀನಿ, ಹಿಂಗೆ ಆಗ್ತಾಯಿದೆ ಸಿಮ್ಟಮ್ಸು ನನಗೆ ಅಂದಾಗ, ಸರಿ ನನಗೇನೋ ನನ್ನ ಗುರು ಇದ್ದರು ಕಾಪಾಡಿದ್ರು, ಅವ್ರಿಗೆ ಯಾರೂ ಕಾಪಾಡಲಿಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ
ನಾನು ಸೈಲೆಂಟಾಗೆ ಅದನ್ನು ಹೇಳಿ ಅವ್ರಿಗೆ ಸಮಾಧಾನ ಮಾಡಿ, ಇದು ಹಿಂಗೆ ಇರಲಿ, ಇದೇನು ಮಾಡಲ್ಲ ನಿಮ್ಮನ್ನು ಅಂತ ಹೇಳ್ಬಿಟ್ಟು ಬಂದು ತಿರ್ಗಾ ಪ್ಲ್ಯಾನ್ ಮಾಡಿದೆ ಎಲ್ಲ ಕುತ್ಕೊಂಡು, ಅವ್ರ ಮನೆಯವರು ನಾವೆಲ್ಲ ಪ್ಲ್ಯಾನ್ ಮಾಡಿ, ಯಾರು ಮಾಡಿದ್ದಾರೆ ಅವ್ರನ್ನೇ ಕರ್ಸ್ರಿ, ದುಡ್ಡು ಜಾಸ್ತಿ ಹೋದರೂ ಪರವಾಗಿಲ್ಲ ಕರ್ಸ್ರಿ, ಎಫೆಕ್ಟ್ ಹೊಡೆದ್ರೆ ಅವ್ರಿಗೆ ಗೊತ್ತಿರ್ತೈತೆ, ಅವ್ರು ತಕ್ಕಂತಾರೆ ಅಂತ ಹೇಳಿ ಅವ್ರ ಕೈಲೇ ಒಂದು ಸ್ವಲ್ಪ ಇವಾಗೇನು ಅವರು ದುಡ್ಡು ಖರ್ಚು ಮಾಡಿದ್ರೆ ಅದಕ್ಕಿಂತ 1 to double ಕೊಟ್ಟು
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ. ಓಕೆ, ಖರ್ಚು ಜಾಸ್ತಿ ಆಯಿತು.
ಖರ್ಚು ಜಾಸ್ತಿ ಆಯಿತು. ಈಗ ಅವನು ತಿಂಗಳ ತಿಂಗಳ ಬರಲಿ, ಇವ್ರಿಗೆ ಎಫೆಕ್ಟ್ ಆಗಲಿ, ಬೇರೆಯವ್ರ ಹತ್ರ ಇಸ್ಕೊಂಡಿದ್ರಲ್ಲ ದುಡ್ಡು,
ಹ್ಞೂ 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 ಹ್ಞೂ. ಸೊ
ಹಾಗಾಗಿ ಅವನ ಕೈಲೇ ತರಿಸಿ ಅವನಿಗೆ ಇನ್ನೊಂದು 20,000 ಜಾಸ್ತಿ ಕೊಟ್ಟು, ಏನು ಕೊಟ್ಟಿದ್ರು ಪೂಜೆಗೆ ಅದಕ್ಕಿಂತ ಜಾಸ್ತಿ ಕೊಟ್ಟು, ಅವ್ರಿಗೆ ಬೇರೆ ಥರ ಸುಳ್ಳು ಹೇಳಿ ಹಣ ತೆಗೆದುಬಿಡಿ ಅಂತ ಏನೋ ರಿಕ್ವೆಸ್ಟ್ ಮಾಡ್ಕೊಳೋ ಥರ ಹೋಗಿ, ಅಂದರೆ ಎಲ್ಲೋದ್ರೂ ನಾವು ಜಗಳ ಮಾಡ್ಕೊಂಡು ಹೋದರೆ ಯಾವುದೂ ಕಾರ್ಯಸಿದ್ಧಿ ಆಗಲ್ಲ.
ಹ್ಞೂ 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 ಹ್ಞೂ. ಹೌದು.
ಪ್ರೀತಿಯಿಂದ ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಆಮೇಲೆ ಅವರು ದೇವ್ರನ್ನ ದೇವಿ ಕರ್ಕೊಂಬಂದು ನೀಟಾಗಿ ಏನೇನು ಬೇಕೆಲ್ಲ ಒಂದು ಅವರೇ ಕರ್ಕೊಂಬಂದು ಒಂದು 3 ಅಡಿ ತೆಗ್ದವ್ರೆ
ಹ್ಞೂ. ಬಾಗಿಲ ಮುಂದೆ.
ಬಾಗಿಲು ಮುಂದೆ.
ಹ್ಞೂ
ತೆಗೆದಾಗ ಅಲ್ಲಿ ಸಿಕ್ಕಿದ್ದು ಒಂದೇ, ಅವನೇನು ಮಾಡಿಕ್ಕಿದ್ನಲ್ಲ ಕುಡಿಕೆ ಅಷ್ಟೇ ಸಿಕ್ಕಿದ್ದು.
ಹ್ಞೂ ಹ್ಞೂ
ಅದು ಏನು ಹಂದಿದು ಮತ್ತು ತಗಡು ಮಾತ್ರ ಸಿಕ್ಕಿದ್ದು, ಮಳೆಗಳು ಸಿಕ್ಕಿದ್ದು, ಆ ಬುರುಡೆ ಮಾತ್ರ ಸಿಕ್ತು, ಇನ್ಯಾವುದೂ ಇರಲಿಲ್ಲ ವಸ್ತು ಅದರಲ್ಲಿ
ಹ್ಞೂ ಹ್ಞೂ. ಅವ್ರು ಇಟ್ಟಿದ್ದಿರಲಿಲ್ಲ ಫುಲ್ಲು.
ಇರಲಿಲ್ಲ.
ಏನಾಯಿತು?
ತೆಂಗಿನಕಾಯಿ ಮತ್ತು ಅದೆಲ್ಲ ಕರ್ಗೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ವರ್ಷದಿಂದ ಮಾಡಿದ್ದು?
ಆಲೇ ಆಗೈತೆ, ಒಂದು 8 ವರ್ಷ ಆಗಿದೆ,
ಓಕೆ, ಹಂಗಾಗಿ ಅದು ಕರ್ಗೋಗಿರುತ್ತೆ.
ಅದು ಕರ್ಗೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮನೇಲಿರೋರಿಗೆಲ್ಲ ಪ್ರಾಬ್ಲಮ್
ಹ್ಞೂ. ಫೈನಲಿ ಇವಾಗ ಅದು ಕಂಪ್ಲೀಟ್ ಅವರು ಏನು ಇಟ್ಟಿದ್ರು ಎಲ್ಲ ತೆಗೆದ್ರು.
ಫುಲ್. ಎಲ್ಲ ತೆಗೆದಾದ್ಮೇಲೆ ತಿರ್ಗಾ ಮತ್ತೆ ಬೇರೆ ಥರ ನಾವು ನಮ್ಮ ಶಕ್ತಿಯಿಂದ ಅದಕ್ಕೆ ಪವರ್ ತುಂಬಿ ಮನೆಗೆ ಎಲ್ಲ ಒಬ್ಬೊಬ್ರದ್ದು ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಒಬ್ಬೊಬ್ಬರು ಕ್ಲಿಯರ್ ಮಾಡಿ ಇವಾಗ ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ.
ಮತ್ತೆ ತಿರ್ಗಾ ಯಾವುದೂ ಆ ಥರ ಹೋಗ್ಬೇಡಿ ನಂಬಿ ಅಂತ ಹೇಳಿದ್ದೀನಿ. ನೋಡಿ, ಜೊತೇಲಿ ಇದ್ಕೊಂಡೇ ಮೋಸ ಮಾಡೋ ಜನಗಳು ಈ ಥರ.
<laughs> ಸೊ ಈಗ ಸೊ ಅದು ನಿಮ್ಗೆ ಎಫೆಕ್ಟ್ ಆಯಿತು ಅಂತ ಹೇಳಿದ್ರಲ್ಲ, ಮತ್ತು ನಿಮ್ಗೆ ಎಫೆಕ್ಟ್ ಆದರೆ ನೀವು ಎಲ್ಲೋ ಹೋಗಿ ಅದನ್ನು ಕ್ಲಿಯರ್ ಮಾಡ್ಕೊಂಡ್ರಿ.
ಅವ್ರ ಲೈಫು ಹಾಂ ಇದು ನಮಗೆ ಎಫೆಕ್ಟ್ ಆದಾಗ ಅದು ಕಾಲಲ್ಲೇ ನಿಂತ್ಕೊಂಡಿತ್ತು, ಫುಲ್ಲು ಜವ್ವು ಹಿಡ್ಕೊಂಡಿರ್ತಾರೆ, ಅದೇನು ಗೊತ್ತಾಗ್ತಿರ್ಲಿಲ್ಲ ನಮಗೆ ಕಾಲಿಕ್ಕದ್ರಾಗ.
ಹಾಂ. ಹ್ಞೂ ಹ್ಞೂ
ಆವಾಗ ನಮ್ಮ ಗುರು ಹತ್ರ ಹೋಗ್ಬಿಟ್ಟು ಇಲ್ಲಿ ಇನ್ನೊಬ್ರು ಇದ್ದಾರೆ ಇಲ್ಲಿ ಸಿದ್ರು ಅಂತ, ಅವ್ರ ಹತ್ರ ಹೋಗಿ ಅವ್ರು ಇಳಿಸಿರು ಒಂದು ವಾರಾಹಿದೇನೆ ಒಂದು ಮೂಳೆ ಒಳಗೆ ಇಳಿಸಿರು ಅದನ್ನು.
ಹ್ಞೂ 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 ಹ್ಞೂ.
ಕಾಲಿಂದ ನೀಟಾಗಿ ಮಂತ್ರ ಎಳಿ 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 ಇಳಿಸಿ ಅದನ್ನು ಅಲ್ಲಿ ಮಚಾಣದಲ್ಲಿ ದಿಗ್ಬಂಧನ ಮಾಡಿ ಊತಾಕಿದ್ದು.
ಸೊ ಇದು ಈಗ ಅವರು ಯಾರು ಮಾಡಿಕೊಟ್ಟು, ಈಗ ಅವ್ರು ಯಾರೋ ಮಾಡಿಕೊಟ್ಟಿದ್ರು ಫಸ್ಟು ಅಂತೇಳಿ ಅದನ್ನು ಅವ್ರ ಕಡೆಯಿಂದನೇ ರಿಮೂವ್ ಮಾಡಿಸೋ ಬದಲು ನೀವೇನೇ ನಿಮ್ಗೆ ಗೊತ್ತಿರೋದ್ರಲ್ಲಿ ಯಾಕೆ ಮಾಡಿಲ್ಲ?
ಹಾಂ, ನಾವು ರಿಮೂವ್ ಮಾಡೋಕೆ ಹೋದರೆ ಇಲ್ಲಿ ನೋಡಿ, ನಾನು ಕಾಲಿಕ್ತೀನಿಗೆ ಅದು ಏರುತ್ತಲ್ವ, ನನ್ನ ಹತ್ರನೂ ವಾರಾಹಿ ಇರೋದ್ರಿಂದ ಅದು ಕೆಟ್ಟ ಶಕ್ತಿ, ಅವನು ಕೆಟ್ಟದಾಗೆ ಕ್ರಿಯೇಟ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಕೆಟ್ಟದಾಗಿ ಕ್ರಿಯೇಟ್ ಮಾಡಿದ್ರೆ ಅದು ಕೆಟ್ಟದಾಗೆ ಪರಿಣಾಮ ಬೀಳ್ತಾ ಇರ್ತದೆ.
ಹ್ಞೂ ಹ್ಞೂ
ಅದರಿಂದ ನಾವು ಕೈ ಇಕ್ತಲೇ, ಯಾರು ಮನೆಯವ್ರ ಕೈ ಇಕ್ತಲೇ ಯಾರು ಮಾಡಿದಾನೆ ಅವನ ಹತ್ರ ಅದು ಕೆಪಾಸಿಟಿ ಇರುತ್ತೆ ಅವನಿಗೆ ತೆಗಿಯಂತು, ಅವನ ಕೈಲೇ ತೆಗ್ಸ್ತಿದ್ದು.
ಹ್ಞೂ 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 ಹ್ಞೂ. ಸೊ ಅವನು ಒಂದೇ ಸರಿ ಕ್ಲಿಯರ್ ಮಾಡಿಕೊಟ್ಟು ಹೋದ.
ಒಂದೇ ಸತಿ ಕ್ಲಿಯರ್ ಮಾಡಿಕೊಟ್ಟು ಅದನ್ನು ಅವನು ಏನು ಮಾಡಬೇಕು, ನದಿಲಿ ಏನು ವಿಸರ್ಜನೆ ಮಾಡಬೇಕು ಅವ್ನಿಗೆ ಗೊತ್ತಿರ್ತತೆ. ಯಾವ ಶಕ್ತಿನ ಮಾಂತ್ರಿಕರಿಗೆ ಗೊತ್ತಿರ್ತದೆ, ಯಾವ ಶಕ್ತಿನ ಹೆಂಗೆ ಡಿಸ್ಕನೆಕ್ಟ್ ಮಾಡಬೇಕು ಅಂತ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ.
ನಾವೇನಾರು ಕೈ ಹಾಕಿದ್ರೆ ಇನ್ನೂ ತುಂಬ ದುಡ್ಡು ಖರ್ಚಾಗ್ಬಿಡೋದು, ಎಫೆಕ್ಟ್ಗಳು ಹೊಡಿತದೆ, ಮತ್ತು ಅವು ಇಳಿಯಲ್ಲ.
ಎಫೆಕ್ಟ್ಗಳು ಏನಾದರೂ ಆಗ್ಬೋದಿತ್ತಾ? ಹ್ಞೂ
ಯಾರ ಬಾಡೀಲಿ ಸೇರ್ಕೊಳ್ಳೋದು ಅದು ಇಳಿಯಲ್ಲ ಕೆಳಗಡೆ.
ಹ್ಞೂ.
ಯಾರು ಕಳಿಸಿದ್ದಾರೆ ಅವನೇ ಬಂದರೆ ಅದು ಇಳೀತದೆ.
ವಾಪಸ್ ಹೋಗುತ್ತೆ ಅವನಿಂದ.
ಹೋಗಲ್ಲ, ಅವ್ನಿಗೆ ಗೊತ್ತಿರ್ತದೆ ಅದನ್ನ ಹೆಂಗೆ ಕೆಳಗೆ ಇಳಿಸ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ. ಸೊ ಇದು ಇವಾಗ ಅವ್ರಿಗೆ ಕ್ಲಿಯರ್ ಮಾಡಿಕೊಟ್ಟಿದ್ದೀರ.
ಫುಲ್ಲು ನೆಮ್ಮದಿಯಾಗಿದ್ದಾರೆ ಇವಾಗ, ಕ್ಲಿಯರಾಗಿದ್ದಾರೆ.
ಹ್ಞೂ ಹ್ಞೂ
ಹೇಳ್ಬೇಕು ಅವ್ರ ಫೋನಲ್ಲಿ ಮಾತಾಡಿ ಅಂದರೆ ಅವ್ರು ಮಾತಾಡಲಿಲ್ಲ. ಅದೇನೇ ಒಂದು ಸ್ವಲ್ಪ ಹೆಸ್ರುಗಳು ಎಲ್ಲ ಮಾಡಿದ್ದಾರೆ, ದೊಡ್ಡವ್ರಿಗೆ ಆಗೋದು ನೋಡ್ಕೊಂಡು ಇವರು ಸ್ನೇಹಗಳು ಮಾಡಬೇಕಷ್ಟೆ, ಆ ಥರ.
ಹ್ಞೂ ಹ್ಞೂ ಹ್ಞೂ. ಸೂಪರ್. ಅಂದರೆ ಇದೊಂದು ವರಹಿ ಪ್ರಯೋಗ ಕೆಟ್ಟದ್ದಾಗಿ ಅವ್ರಿಗೆ ಎಫೆಕ್ಟ್ ಆಗಿತ್ತು.
ಕಿರಾತ ವಾರ್ತಾಳಿ ಅಂತ ಬರ್ತಾರೆ ತಾಮಸಿಕವಾಗಿ, ಕಿರಾತ ವಾರ್ತಾಳಿ ಅಂತ ಆ ಪ್ರಯೋಗದಲ್ಲಿ ಮಾಡಿರೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಒಳ್ಳೇದಕ್ಕೂ ಉಪಯೋಗಿಸ್ಕೊಂಬೋದು, ಕೆಟ್ಟದಕ್ಕೂ ಉಪಯೋಗಿಸ್ಕೊಬೋದು ಇದನ್ನು, ಆ ಥರ
ಹ್ಞೂ. ಬಟ್ ಇದು ಅವ್ರಿಗೆ ಮೈ ಕೈ ನೋವು ಥರ ಇರೋದು ರೆಗ್ಯುಲರಾಗಿ, ಬಾಡಿ ಪೇಯ್ನು.
ಸರಿಯಾಗಿ ಎಫೆಕ್ಟ್ ಹೊಡೆದಿದೆ. ಹಾಂ, ಬಾಡಿ ಪೇನು, ರಕ್ತ ಬೀಳೋದು, ಮತ್ತು ಎಲ್ಲೂ ಕೆಲಸ ಕಾರ್ಯ ಆಗಲ್ಲ, ಎಲ್ಲಾದರೂ ಲಾಸು ಲಾಸು, ಜಗಳ ಮಾಡ್ಕೊಂಬರೋದು, ಯಾರೂ ಮರ್ಯಾದೆ ಕೊಡಲ್ಲ, ಅವರು ಬೆಲೆನೇ ಕೊಡಲ್ಲ ಅವ್ರ ಮಾತಿಗೆ, ಆ ಥರ ಜನಗಳು ಯಾರೂ ನಂಬಲ್ಲ ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ. ಸಮಾಜದಲ್ಲಿ ಅವ್ರಿಗೆ ಗೌರವ ಇರಲಿಲ್ಲ.
ಗೌರವ ಇರೋದು ಎಲ್ಲ ಉಲ್ಟಾ ಆಗಿರೋದು.
ಹ್ಞೂ
ಆ ಥರ ಆಗಿ ತುಂಬ ಲಾಸ್ ಮಾಡ್ಕೊಂಡಿದ್ದಾರೆ. ಒಂದು 50 ಲಕ್ಷ ಗಂಟ ಲಾಸ್ ಆಗಿದೆ.
ಹ್ಞೂ
ಜಮೀನೊಂದು ತುಂಬ ಜಾಸ್ತಿ ಇತ್ತು.
ಹ್ಞೂ.
ಮತ್ತು ಇದನ್ನೆಲ್ಲ ಏನು ಕಾಂಪ್ಲೆಕ್ಸ್ ಎಲ್ಲ ಮಾಡಿದರು ಅವರು.
Okay okay.
ಅಲ್ಲಿ ಬಾಡಿಗೆಗಳು ಬರ್ತಿರ್ಲಿಲ್ಲ. ಯಾವುದೋ ಒಂದು ಎರಡು ಅಂಗಡಿ ಮಾತ್ರ ಚೆನ್ನಾಗಿ ಕಾಣೋ ಮಾತ್ರ ಇದ್ದು, ಇನ್ನು ಮಿಕ್ಕಿದ್ದಕ್ಕೆಲ್ಲ ಬಾಡಿಗೆ ಇಲ್ಲ.
ಹ್ಞೂ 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 ಹ್ಞೂ.
ಅವ್ರ ಮನೇಲಿ ಮಾಡಿರೋದಕ್ಕೆ ನೋಡಿ, ಅವರು ಮಾಡೋ ಅಂಥ ವ್ಯವಹಾರದಲ್ಲೆಲ್ಲ ಹಿಂದ್ಗಡೆ ಫೇಲ್ಯೂರ್ ಆಗಿದ್ದು.
ಎಲ್ಲ ವ್ಯವಹಾರಗಳಲ್ಲೂ ಎಫೆಕ್ಟು. ಹ್ಞೂ ಹ್ಞೂ
ಅದೇ ವಾರಾಹಿನ ಪಾಸಿಟಿವ್ ತಗೊಂಡ್ರೆ ಈಗೇನು ಉಲ್ಟಾಗಿದೆ ಅದು ಪಾಸಿಟಿವ್ ಆಗಿ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ.
ಹ್ಞೂ. ಅಭಿವೃದ್ಧಿ ಆಗುತ್ತೆ.
ಆ ಥರ
ಹ್ಞೂ. ಸೊ ಯಾವ ರೀತಿ ಅವ್ರಿಗೆ ಒಂದು ಪ್ರೊಟೆಕ್ಷನ್ ಮಾಡಿದ್ರಿ ಮನೆಗೆ ನೀವು?
ಪ್ರೊಟೆಕ್ಷನ್ ಮಾಡಿದ್ದು ಮೊದಲು ನರಸಿಂಹ ಸುದರ್ಶನ, ಅಲ್ಲೇನಿದೆ ಎಲ್ಲ ದುಷ್ಟಶಕ್ತಿ ಹೋಗಬೇಕು.
ಹ್ಞೂ ಹ್ಞೂ
ಆಮೇಲೆ ಅವ್ರ ಮನೆ ದೇವರು ಭೈರವ, ಕಾಲಭೈರವ, ಅವ್ರ ಕಡೆಯಿಂದನೇ ಪ್ರೊಟೆಕ್ಷನ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಕಾಲಭೈರವ ಸ್ವಾಮಿನ ಕರೆದು ಕುಣಿಸಿ ಅವ್ರಿಗೆ ಕಾಲಭೈರವಂಗೆ ಅಷ್ಟದಿಗ್ಬಂಧನ ಮಾಡಿ ಭೈರವ ಸ್ವಾಮಿನ ಅಲ್ಲಿ ಒಬ್ರನ್ನ ಬಿಟ್ಟಿದ್ದೀವಿ ಸೇವಕಿ ಥರನ.
ಹ್ಞೂ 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 ಹ್ಞೂ
ಅವ್ರಿಗೇನು ತಿಂಗಳ ತಿಂಗಳ ಮಾಡ್ಕೊಂಡು ಹೋಗ್ಬೇಕು, ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ.
ಸೂಪರ್.
ಆ ಥರ ಒಂದೊಂದು ತಂತ್ರಕ್ಕೂ ಒಂದೊಂದು ವಿಧಾನ ಇರುತ್ತೆ.
ಸೊ ಹ್ಞೂ
ಅದೇ ಥರ ಮಾಡಿದ್ರೆ ಅಷ್ಟೇ ರಿಸಲ್ಟು. ಯಾವುದಕ್ಕೋ ಏನೇನೋ ಮಾಡಿದ್ರೆ ಏನೂ ರಿಸಲ್ಟ್ ಬರೋಲ್ಲ ನನ್ನ ಪ್ರಕಾರ.
ಹ್ಞೂ ಹ್ಞೂ ಸೊ ಈಗ ಈ ಮಾಲೆಗಳು ಕೂಡ ಲಾಸ್ಟ್ ಟೈಮ್ ಸುಮಾರು ಜನಕ್ಕೆ ನೀವು ಕೊಟ್ಟಿದ್ರಿ.
ಹಾಂ,
ಸೊ ಈ ಮಾಲೆಗಳು ತೊಗೊಂಡವರು ರೆಸ್ಪಾನ್ಸ್ ಹೆಂಗೆ ಕೊಡ್ತಾ ಇದ್ದಾರೆ?
ಈ ಮಾಲೆಗಳು ತಗೊಂಡವ್ರು ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾಯಿದೆ ಅವ್ರಿಗೆ.
ಹ್ಞೂ ಹ್ಞೂ
ಪಾಸಿಟಿವ್ ಆಗಿ ಅನಿಸುತ್ತೆ ಮನಸ್ಸಿಗೆ, ಯಾವುದೇ ಥರ ನೆಗೆಟಿವ್ ಥಾಟ್ಸ್ ಬರೋಲ್ಲ,
ಹ್ಞೂ ಹ್ಞೂ ಹ್ಞೂ
ಪಾಸಿಟಿವ್ ಆಗಿ ಅನ್ನಿಸ್ತಾರೆ. ಯಾವುದೇ ಕೆಲಸ ಕಾರ್ಯ ಆದ್ರೂ ನಡೀತಾ ಇರ್ತದೆ.
ಹ್ಞೂ ಹ್ಞೂ
ಆ ಥರ ಈ ಮಾಲೆಗಳಿಗೆ ನಾವು ಮಂತ್ರಶಕ್ತಿ ತುಂಬೋದ್ರಿಂದ ಇನ್ನೂ ಪವರಾಗಿರ್ತದೆ.
ಹಾಕ್ಕೊಂಡಾಗ ಸೊ ರಕ್ಷಣೆ.
ಹಾಂ ಹೌದು, ಇದಕ್ಕೆ ವಾರಾಹಿ ಮತ್ತು ಇಲ್ಲಾಂದರೆ ಕಾಳಿಯಮ್ಮಂದು ಎರಡಲ್ಲಿ ಯಾವ್ದಾರು ಒಂದು ತುಂಬಿಕೊಡ್ತೀನಿ.
ಹ್ಞೂ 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 ಸೊ ಅದು ಮಂತ್ರಶಕ್ತಿಯಿಂದ ಕೊಟ್ಟಿರ್ತೀರ.
ಮಂತ್ರಶಕ್ತಿಯಿಂದ ಚೆನ್ನಾಗಿ ವರ್ಕ್ ಆಗುತ್ತೆ.
ಹ್ಞೂ ನಾರ್ಮಲ್ ಇಲ್ಲದೆ ಇರೋದಕ್ಕೂ ಇದರಲ್ಲಿ ಇರೋದಕ್ಕೂ.
ನಾರ್ಮಲ್ ಹಾಕೊಂಡ್ರೂ ಅಷ್ಟೊಂದು ಏನೂ ಎಫೆಕ್ಟ್ ಇಲ್ಲ, ಒಂದು 20% ಅಷ್ಟೇ ಪ್ರಭಾವಳಿ ಕ್ಲೀನ್ ಆಗುತ್ತೆ.
ಹ್ಞೂ
ನಾವು ಮಂತ್ರಶಕ್ತಿ ಹಾಕ್ತಿನಂಗೆ ಪ್ರಭಾವಳಿನೇ ಕ್ಲೀನಾಗಿ ಹೋಗುತ್ತೆ.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು ವರಹಿ ಪ್ರಯೋಗಕ್ಕೆ ಸಂಬಂಧಪಟ್ಟಿದ್ದು ಒಂದು ನೆಗೆಟಿವ್ ಎಫೆಕ್ಟು. ಒಬ್ಬರಿಗೆ ಅಂದರೆ ಅವ್ರಿಗೆ ಗೊತ್ತಿರೋರೇ ಅವ್ರಿಗೆ ಈ ಥರ ಒಂದು ಡ್ಯಾಮೇಜ್ ಮಾಡಿದರು. ಬಟ್ ಅದನ್ನು ಪತ್ತೆ ಮಾಡಿ ಅದಕ್ಕೊಂದು ಪರಿಹಾರ ಕೊಟ್ಟು ಅವ್ರ ಕಡೆಯಿಂದ ಅದನ್ನು ಕ್ಲಿಯರ್ ಮಾಡಿಸ್ಕೊಟ್ಟು ನೆಕ್ಸ್ಟ್ ಇವ್ರಿಗೆ ಗೊತ್ತಿರೋ ವಿದ್ಯೆಗಳಲ್ಲಿ ಆ ಮನೆಗೊಂದು ರಕ್ಷಣೆ ಮತ್ತು ಏನೆಲ್ಲ ಒಂದು ಸೇಫ್ಟಿ ಬೇಕೋ ಅದನ್ನು ಮಾಡಿಕೊಟ್ಟಿದ್ದಾರೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಇದರಲ್ಲಿ ಸ್ವಲ್ಪ ಎಚ್ಚರಿಕೆಯೂ ಬೇಕಾಗುತ್ತೆ. ಕೆಲವೊಂದಷ್ಟು ಪೂಜೆಗಳು ಮಾಡಿಸ್ಕೊಬೇಕಾದಾಗ ಕೆಲವೊಂದು ಯಾವೆಲ್ಲ ವಸ್ತುಗಳನ್ನು ಅವರು ನಮಗೆ ಕೊಡ್ತಾ ಇದ್ದಾರೆ, ಅದರಲ್ಲಿ ಏನಿರುತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಇಲ್ಲಾಂದರೆ ಈ ಥರನೂ ಆಗ್ಬೋದು ಅಂತ ಒಂದು ವಿಚಾರ. ಯಾಕಂದರೆ ಇದಾಗಿತ್ತು, ಹಾಗಾಗಿ ಆ ಘಟನೆನ ನಿಮ್ಮ ಮುಂದೆ ತೋರಿಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.